ಇದೆಲ್ಲ ಆಗ್ತಾ ಇರೋದು ನಿಮ್ಮಿಂದ ಸರ್.
ನಮ್ಮನೆ ಚೇಂಬರ್ ಕಟ್ಕೊಬಿಟ್ಟು ಒಂದು ವಾರ ನರಳು ಸರ್ ನನಗೆ.
ಹಾಂ ಹಾಂ, ಮತ್ತೆ ಯಾಕೆ ನಮ್ಗೆ ಹೇಳಿಲ್ಲ ಅದನ್ನು? ಮತ್ತೆ ಹಿಂಸೆ ಕೊಡ್ತಾರೆ ಅಂತನಾ?
ಹಾಂ, ಯಾಕೆ ಬೇಕು ಸರ್ ಇದು? ನಮ್ಮ ಜನನೇ ಸರಿ ಇಲ್ಲ ಇಲ್ಲಿ. ಚೇಂಬರ್ ಲೈನ್ಗೆ ಫೋನ್ ಮಾಡಿದ್ಕೆ
ಎಷ್ಟು ಸಲ ಬಂತು ಸರ್ ನಮಗೆ ಇಡೀ
ಹಾಂ ಹಾಂ
ಪೈಪ್ಗಳು ಅಷ್ಟೇನು ಚೆನ್ನಾಗಿಲ್ಲ ಸರ್.
ಜನ ಇಲ್ಲಿ ನೀವು ಸುದ್ದಿ ಮಾಡಿದ್ದೀರಿ ಸುದ್ದಿ ಮಾಡಿದ್ದೀರಿ ಅಂತೇಳಿ ನಮಗೆ.
ಹಾಂ
ಬನ್ನಿ ವಿಡಿಯೋ ತೋರಿಸ್ತವ್ರು ನನಗೆ.
ಹಾಂ,
ನೀನು ಫೋನ್ ಮಾಡಿದಿಲ್ಲ
ಹಾಂ ಹಾಂ
ಹೌದು ಮಾಡಿದ್ದೀವಿ.
ಮಾಡ್ದಲ್ಲಪ್ಪ, ಚೇಂಬರ್ ಲೈನ್ ಬಂದ ಫೋನ್ ಮಾಡ್ತಿಲ್ಲ ಕೇಳಿ ಐದು ದಿವಸ ಫೋನ್ ಮಾಡ್ತಾ ಇದೆಯಲ್ಲಪ್ಪ, ಹರೀಶ್ ಗೌಡ್ರಿಗೆ ಫೋನ್ ಮಾಡು.
ಯಾರು ಯಾರು ಅವನು? ಹಾಂ,
ಹರೀಶ್ ಗೌಡ್ರಿಗೆ ಚೇಂಬರ್ ಲೈನ್ಗೆ ಫೋನ್ ಮಾಡಲ್ಲ ನಾನು.
ಪಾಪ ಚಿಕ್ಕ ಚಿಕ್ಕ ಕೆಲಸಕ್ಕೆಲ್ಲ ಎಮ್ ಎಲ್ ಎ ಕರೆಯೋಕ್ಕಾಗತ್ತಾ?
ಎಮ್ ಎಲ್ ಹಂಗಂದ್ರು ನನಗೆ.
ಹೌದಾ?
ಹಾಂ, ಚೇಂಬ್ ಮಾಡ್ಬೇಕಂತೆ.
ಹಂಗಾರೆ ಎಲ್ಲನೂ ಹರೀಶ್ ಗೌಡ್ರು ಕೇಳ್ಕೊಂಡೇ ಮಾಡ್ಬೇಕಂದ್ರೆ ಜನಗಳ ಅಲ್ಲ, ಪ ಹರೀಶ್ ಗೌಡ್ರು ಬಂದಿರೋದು ಜನಗಳ ಕೆಲಸಕ್ಕೇನೆ.
ಮಾ ಇಲ್ಲಿ ಇಲ್ಲಿ ಜನ ಸರಿ ಇಲ್ಲ. ಹಾಂ, ಜನ ಕಳ್ಸೋಕ್ಕೆ ಅವರು ಮಾಡಿ ಅಂತ ಹೇಳ್ಬಿಟ್ಟು ಹೋದರು.
ಹಾಂ ಹಾಂ, ಮತ್ತೆ
ನಮ್ಮ ಮನೆ ಸಣ್ಣ ಚೇಂಬರ್ ಕೆಲಸಕ್ಕೆ ನಾನು ಕಾರ್ಪೊರೇಷನ್ಗೆ ಫೋನ್ ಮಾಡಿದೆ, ಕಂಪ್ಲೇಂಟ್ ಮಾಡಿದೆ, ಎಮ್ ಸಿ ಸಿಗೆ ಫೋನ್ ಮಾಡಿ ಕಂಪ್ಲೇಂಟ್ ಮಾಡಿದೆ, ಕಮಿಷನರ್ಗೂ ಫೋನ್ ಮಾಡಿದೆ.
ಹಾಂ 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 ಹಾಂ
ಪೈಪ್ಗಳು ಕ್ವಾಲಿಟಿ ತುಂಬ ಇದೈತೆ ಸರ್.
ಒಂದು ವಾರ ಹೆಂಗೆ ನರಳಿದ್ದೀನಿ ಅಂದ್ರೆ ಸರ್, ಬಾತ್ರೂಮ್ಗೆ ಹಿಂಗಡೆ ಹೋಗಿದ್ದೀವಿ ಬೆಳಗ್ಗೆ ಎದ್ದು.
ಹಾಂ ಹ್ಞೂ ಹ್ಞೂ ಹಾಂ ಹ್ಞೂ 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 ಇದು ವೀಕ್ಷಕರೇ ನೋಡಿ, ನಾವು ಸುದ್ದಿ ಮಾಡಿದ ನಂತರ ಇವ್ರುಗಳಿಗೆ ಟಾರ್ಚರು ಅಧಿಕಾರಿಗಳು ಯಾವ ರೀತಿ ಕೊಟ್ಟಿದ್ದಾರೆ ಅಂತೆ. ಆ ಕಚಡ ಅವ್ನು ಯಾರು ಅಂತ ನನಗೆ ಗೊತ್ತಿಲ್ಲ, ಅವ್ನು ಸಿಕ್ಕಿದ್ರೆ ನಿಜಕ್ಕೂ ಕೂಡ ಹೇಳ್ತೀನಿ, ಅವ್ನು ಇರಿಸಿ ಹಿಸ್ಟ್ರಿ ಎಲ್ಲ ನಾನು ತೆಗೆದಾಕ್ತೀನಿ. ಇವ್ರನ್ನ ಕಂಪ್ಲೇಂಟ್ ಮಾಡಿ, ಇವ್ರ ಸಮಸ್ಯೆಯಿಂದ ಕಂಪ್ಲೇಂಟ್ ಮಾಡಿ ಇವ್ರಿಗೆ ತೊಂದರೆ ಕೊಟ್ಟಿದ್ದಾರೆ ಅಂತಂದರೆ ಯಾವ ಮಟ್ಟಕ್ಕೆ ಅವ್ರು ಪ್ರಶ್ನೆ ಮಾಡೋರ್ನ ಎಷ್ಟು ಮಟ್ಟಿಗೆ.
ಸಾಯಂಕಾಲ ನಾನು ಶಬರಿಮಲೆ ಸನ್ನಿಧಾನಕ್ಕೆ ಹೋಗಬೇಕು, ಇರ್ಮುಡಿಗೆ ಪೂಜೆಗೆ.
ಹಾಂ ಹಾಂ
ಮನೆಯಲ್ಲಿ ಮನೆ ಒರೆಸಿ ಪೂಜೆ ಮಾಡಿ ಹೋಗ್ಬೇಕು ನಾವು ಪದ್ಧತಿ ಪ್ರಕಾರ ಪೂಜೆ ಮಾಡ್ಬಿಟ್ಟು.
ಓಕೆ ಹಾಂ
ಅವತ್ತು ಮನೇಲಿ ತುಂಬ ಚ ಲೆಟ್ರಿನ್ ತುಂಬ್ಕೊಂಡೈತೆ.
ಓಕೆ ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಸಾಯಂಕಾಲ ಯಾತ್ರೆ ನಮ್ಮದು, ಏನು ಮಾಡ್ಬೇಕು ಹೇಳಿ? ಮಾತಾಡಿದ್ರೆ ಸುಮ್ಮನೆ ಬೇ ಪ್ರಯೋಜನ ಇಲ್ಲ ಸರ್. ಈಗ ನೀವು ಬಂದರೆ ಅಂತ ವಿಶ್ವಾಸಕ್ಕೆ ಬಂದು ಮಾತಾಡಿದೆ, ನಾನು ಬರ್ತೇನಲ್ಲ ನಮ್ಮ ಮನೆ ವಾರ ನಾನು ನೋಡ್ಕೊ ಹೋಯ್ತೀವಿ ಬಿಡಿ.
ಹ್ಞೂ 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 ಹ್ಞೂ
ನಮ್ಗೆ ಏನು ಬೇಕು ನಾವು ಎಲ್ಲಿ ಬೇಕು ಅಲ್ಲಿ
ಹ್ಞೂ ಟೂ
ಇಲ್ಲ ಸರ್, ನಿಮ್ಮ ಕಡೆಯಿಂದ
ಮಾಡಿಸ್ಕೊಂಡು
ರೋಸ್ ಹೋಗ್ಬಿಟ್ರಲ್ಲ ಸರ್.
ಆಯಿತು ಸರ್, ನಮ್ಗೆ ಅದೇ ಖುಷಿ ಕೊಟ್ಟು
ಹಂಗಾಗೋಯ್ತು ಸರ್.
ಹ್ಞೂ
ನಿಮ್ಮ ಕಡೆಯಿಂದ ಆಯಿತು ಸರ್. ಸುದ್ದಿ ಮಾಡಿಲ್ಲ ಅಂದ್ರೆ ಆಗ್ತಿರಲಿಲ್ಲ, ಕಷ್ಟ ಆಗ್ತದೆ.
ಸರ್ ಮನೇಲಿ ಕುತ್ಕೊಂಡು ತಟ್ಟೆಲಿ ಊಟ ಮಾಡೋಕ್ಕಾಯ್ತಲ್ಲ ಸರ್.
ಹಾಂ
ಮನೆ ತುಂಬ ಚೇಂಬರ್ಲಿ ಕುತ್ಕೊಂಡು ಎಲ್ಲೆಲ್ಲೇ ಓಡಾಡ್ತಾ ಇದ್ದೆ. ಹೆಂಗೆ ತಿತ್ರ ಮನೇಲಿ ಹೇಳಿ ನೀವು?
ಸರ್ ಮಾಡ್ತೀನಿ ಇರೋ, ಒಂದು ಹತ್ತು
ಹಾಂ ಹಾಂ
ನಾನು ಬೇರೆ ಏನೋ ಮಾಡಿ ಮಾಡ್ಬಿಟ್ಟು ನಾ ಇವ್ರದ್ದು
ನಿಮಿಷ ಮಾಡ್ತೀನಿ, ಮನೆಗೆ ಹೋಗ್ಬಿಟ್ಟು
ಇಲ್ಲ, ಹೌದು ಹೌದು ಹೌದು.
ಮನೆಗೆ ಹೋಗ್ಬಿಟ್ಟು
ಯಾರು ಸರ್ ಅದು?
ಇವ್ರಿಗೇನೋ ಹಗರಣ ಏನೋ ಹೇಳ್ದ ನಾನು ಹೋಗಿ ಹೇಳಿದ್ರು ಅದು ಆ ಥರ ಮಾಡ್ಬಿಟ್ಟು ನನಗೆ.
ಯಾರು ಸರ್ ಅದು ಆ್ಯಕ್ಚುಲಿ? ಹೋಗಲಿ, ನಾ ಕ್ಯಾಮ್ರಾ ಆಫ್ ಮಾಡಿದ್ಮೇಲೆ ಆದರೂ ಅದನ್ನು ಹೇಳಿ ಸರ್. ಹಾಂ
ಯಾಕೆ
ಅವತ್ತು ನೋಡಿ ಅಲ್ಲಿ ಕಲ್ಲಚ್ಚಿ ಮಾಡಿಸಿ ಬಂದು ಅವ್ರು ಬ ಕಾರ್ಪೊರೇಷನ್ ಅವ್ರು ಆಮೇಲೆ ಬಂದು ಐದು
ಹಾಂ
ಈಗೇನು ಬೇಡ ಇರೋ, ಒಂದು ಹತ್ತು ನಿಮಿಷ
ದಿವಸ ಆದಮೇಲೆ
ಹಾಂ
ಮಾಡ್ತೀನಿ ಇರು, ಒಂದು ಹತ್ತು ನಿಮಿಷ ಮಾಡ್ತೀನಿ, ಹೋಗೋದು ಬೇಡ ಇರು,
ಅಲ್ಲಿಂದ ಪೈ ಬರೀ ಏನೂ ಇಲ್ಲ, ಸಿಂಪಲ್ ಕೆಲಸ ಸರ್ ಅಷ್ಟು.
ಹಾಂ ಹ್ಞೂ ಹ್ಞೂ
ಇಲ್ಲಿ ಮಣ್ಣು ಅಲ್ಲೂ ಅವರು ಮಾಡಿಸಿದ್ರು,
ಹೋಗ್ಬೇಡ ಇರು
ಹ್ಞೂ ಓಕೆ ಓಕೆ ಹ್ಞೂ ಸ್ವಲ್ಪ ಮೂಮೆಂಟ್ ತಗೋ.
ಮಣ್ಣು ಬ್ಲಾಕ್ ಆಗಿತ್ತು ಅಷ್ಟೇ. ಬರೀ ಬಂದು ಅಲ್ಲಿಂದ ಲೈನ್ ಬಿಟ್ಟು ಲೈನ್ ಕ್ಲಿಯರ್ ಮಾಡ್ಕೊಡ್ಬೇಕು ಅಷ್ಟೇ.
ಹಾಂ, ಅಣ್ಣನ ತಗೋ ನೋಡಿ ಹಿಂಗೆ.
ಅಷ್ಟಕ್ಕೆ ಐದು ದಿವಸ ಮಾಡ್ಬಿಟ್ರು ನನಗೆ.
ಹಾಂ, ಓಕೆ ಓಕೆ. ಸೊ ಅಣ್ಣ, ಸೊ ನಿಮಗೆ ತುಂಬ thanks ಒಂದು ಪ್ರಶ್ನೆ ಮಾಡಿದ್ದಕ್ಕೆ.
ಸರ್. ಹ್ಞೂ
ಆದರೆ ನೋಡಿ, ಫಸ್ಟು ಟೈಮು ಅವ್ರು ಎದುರಿಸ್ತಾರೆ, ಆಮೇಲೆ ಅವ್ರು ನಮ್ಮ ತಂಟೆಗೆ ಬರಲ್ಲ. ಓಕೆನಾ? ಇಲ್ಲಿ ನೋಡಿ ಅಣ್ಣ ಹೇಳ್ದಂಗೆ ಪ್ರಶ್ನೆ ಮಾಡಿದ್ದಕ್ಕೋಸ್ಕರ ಅವ್ರನ್ನ ಹತ್ತಿಕ್ಕೋ ಕೆಲಸ, ಅವ್ರನ್ನ ಮಟ್ಟ ಹಾಕೋ ಕೆಲಸಗಳು ನಡೀತಾ ಇದೆ ಅಂದರೆ ಹಾಂ
ಇಲ್ಲಿ ಏರಿಯಾ ಜನನೇ ಒಗ್ಗೂಣಿಕೆ ಹೊಂದಾಣಿಕೆ ಇಲ್ಲ.
ಅವರೇ ರಾಜಕೀಯ ಮಾಡ್ತಾ ಇದ್ದಾರೆ.
ಹಾಂ, ಅಷ್ಟೇ ನಾನು ಹೇಳೋದು.
ಹಾಂ,
ನಾನು ಏನು ಏನು ಬೆಳೆ ಎಸಕ್ಕೆ ಬಯಸೋಕ್ಕಿಲ್ಲ.
ಇಲ್ಲ,
ನಾವು ಇವರೆಲ್ಲ ಅವತ್ತು ಕಷ್ಟಪಟ್ಟು ಸುದ್ದಿ ಮಾಡೋದು, ಬಂದು ಏನೋ ಮಾಡಿದ್ರು.
ಹಾಂ,
ಆಗಿ ಮೂರು ದಿವಸಕ್ಕೆ ನಮ್ಮ ಮನೆ ಚೇಂಬರ್ ಕಟ್ಕೊತು. ಒಂದು ವಾರ ಬಂದು ಕಟ್ಟಲಿಲ್ಲ.
ಯಾವನವನು?
ಮನೆ ತುಂಬ ನೀರು ತುಂಬ್ಕೊಂಡಿತ್ತು.
ಹಾಂ
ಹಾಂ, ಫೋನ್ ಎತ್ತಿಲ್ಲ, ಯಾರೂ ಬಂದು ಮಾಡಲಿಲ್ಲ.
ಹ್ಞೂ
ಈಗ ಅದು ಹೇಳಿದ್ರೆ ತಿರ್ಗಾ ನಾಳೆ ಸರ್ ನಮ್ಗೆ ಇಲ್ಲೇ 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 ಇಲ್ಲಿ ಜನಕ್ಕೆ ಒಗ್ಗಟ್ಟ ಇಲ್ಲ,
ಇಲ್ಲೇ ಇಲ್ಲೇ ಅಟ್ಯಾಕ್ ಮಾಡಿಬಿಡ್ತಾರೆ ಬೇಕಾದ್ರೆ ನಿಮ್ಮನ್ನ. ಹಾಂ,
ಇಲ್ಲಿ ಜನಕ್ಕೆ ಒಗ್ಗಟ್ಟಿಲ್ಲ.
ಹಾಂ
ನನ್ನ ಮನೆ ನೀರು ಬರ್ತಾ ಆಯಿತು, ಪಕ್ಕದ ಮನೆ ಬರ್ತಾ ಆಯ್ತಾ ಇಲ್ವಾ, ನಾವೆಲ್ಲ ನಾವೆಲ್ಲ ಒಟ್ಟಿಗೆ ಆಗಿರ್ಬೇಕು ಅನ್ನೋದು ಇಲ್ಲಿ ಜನರಲ್ಲಿ ಬಾಣಿಕೆ ಇಲ್ಲ ಅಷ್ಟೇ.
ಹಾಂ ಹಾಂ ಹ್ಞೂ ಬಾವಣಿಕೆ ಇಲ್ಲ,
ಹಾಂ, ನಾವು ಅವ್ರಿಗೆ ಮಾತಾಡಿ ಇವ್ರಿಗೆ ಮಾತಾಡಿ ಪ್ರಯೋಜನ ಇಲ್ಲ.
ಹ್ಞೂ ಪ್ರಯೋಜನ ಇಲ್ಲ. ಇಲ್ಲ ಅಣ್ಣ, ಒಂದು ನಿಮಗೆ ಹಾಂ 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 ಹಾಂ
ಇಲ್ಲಿ ಸರ್ಕಾರದ ಪ್ರಯೋಜನಗಳನ್ನ ನಾವು ಪಡ್ಕೋಬೇಕು, ನಾವೆಲ್ಲ ಒಗ್ಗಟ್ಟಾಗಿ ಮಾಡ್ಕೋಬೇಕು. ನಮ್ಮ ಮನೆ ಅಕ್ಕಪಕ್ಕದ ಮನೆ ಎಲ್ಲ ನಾವು ಚೆನ್ನಾಗಿರ್ಬೇಕು ಅಂತ ಮಾಡ್ಕೊಂಡು ಜನ ಬಂದರೆ ಮಾಡ್ಕೊಂಡು ಮಾಡ್ಕೊಂಡು ಮಾಡ್ಬೋದು. ನಾವೆಲ್ಲ ಮಾಡೋದಕ್ಕೆ ಒಂದು ಇದ ಅದಕ್ಕೆ ಬೆಲೆ ಇರ್ತದೆ. ಇಲ್ಲಿ ಜನ ಹೆಂಗೆ ಅಂದರೆ ಇವತ್ತು ಮಾಡಿದ್ರು ನಾಳೆ ಬೇಕಾ ಹೋದ್ರೆ ಮುಗೀತು.
ಹೌದು ಹೌದು ಹೌದು. ಹ್ಞೂ ಹ್ಞೂ ಹ್ಞೂ
ಅವ್ನು ನಾವು ಹೊಡೆದಾಕ್ಬೇಕು, ಅವ್ನು ಮಾಡ್ತಾವನಲ್ಲ, ಏನೋ ಮಾಡ್ಬಿಡ್ತಾನ ಕಣವನು, ಏನೋ ಮಾಡ್ಕೊಂಡ್ಬಿಡ್ತಾವನ್ ಕಣವನು, ಬೆಟ್ಟ ಕಟ್ಕೊಂಡ್ಬಿಡ್ತಾವನ್ ಕಣವನು ಅಂದ್ಬಿಟ್ಟು ನಮಗೆ ಒಳಗಿನ ಒಳಗಿಂದ ಒಳಗೆ ಮಾಡ್ಬಿಡ್ತಾರೆ.
ಹಾಂ ಏನೋ ಮಾಡ್ಕತ್ ಹಾಂ ಹ್ಞೂ ಹ್ಞೂ ಅಣ್ಣ ಏ ಹಾಂ ಎಸ್ ಸರ್,
ಫೋನ್ ಮಾಡಿ ಕೇಳಿದ್ಕೆ ಬರೀ
ಈ ಗಲ್ಲಿ ಈ ಜನ ಏನು ಮಾಡಿದ್ರು ಏನು ಇವರೇ, ಈ
ಬನ್ನಿ ಅಣ್ಣ. ಹಾಂ ಹಾಂ ಬನ್ನಿ. ಹಾಂ
ಅದೇ ಅಣ್ಣ ನಾವು ಹೇಳಿದ್ದು.
ಗಲ್ಲಿ ಈ ಜನ ಏನು ಮಾಡಿದ್ರು, ಯಾಕೆ ಈ ಥರ ಮಾಡಿದ್ರಿ ಅಂತ ಇವತ್ತು ಪ್ರಶ್ನೆನೇ.
ಹಾಂ ಹಾಂ
ಬಟ್ ನೀವೆಲ್ಲ ನೀವು ಸುದ್ದಿ ಮಾಡಿದ್ದಕ್ಕೆ ಇವತ್ತೆಲ್ಲ ಬಂದು ಕೆಲಸ ಆಗ್ತೈತೆ, ನನಗಿಂತೂ ತುಂಬ ಖುಷಿ ಆಗ್ತೈತೆ.
ಹಾಂ
ನೆನ್ನೆ ಯಾರು ನಮಗೆಲ್ಲ ಮಾತಾಡಿದ್ರೆಲ್ಲ ಬರಲಿಲ್ಲ, ನಮ್ಮ ಗಲ್ಲಿ ಜನ ಬಂದರು, ಹೆಂಗಸ್ರ ಕೈಲಿಗೆಲ್ಲ ಪೂಜೆ ಮಾಡಿಸ್ವಿ, ಕೆಲಸ ನಡೀತೈತೆ.
ಹಾಂ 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 ಹ್ಞೂ
ಈ ಕೆಲಸ ಆದಂಗೆ ಮೋರಿ ಕೆಲಸ, ರೋಡ್ ಕೆಲಸ ಆಗ್ಬಿಟ್ರೆ ಸರ್ ನಿಮಗೆ ಈ ಗಲ್ಲಿ ಜನ ಡಬಲ್ thanks ಹೇಳ್ತಾರೆ ನಿಮಗೆ.
ಹಾಂ
ಹೇಳಿ ನೆನ್ನೆ ಕಾರ್ಪ್ ಹೌದು ಸರ್, ಇಲ್ಲ ಅಷ್ಟೇನೆ ಸಿಗೋದು ನಿಮ್ಗೆ ಇನ್ನೇನಿಲ್ಲ.
ಹಾಂ ನಮ್ಗೆ ಅಷ್ಟೇ ಸರ್, ನಮ್ಗೆ thanks ಅಷ್ಟೇ. ಹ್ಞೂ ನಿಜ ನಿಜ ಅಷ್ಟೇ ಸಿಗೋದು.
ಯಾಕೆಂದರೆ ಆ ಹಾಂ ಹ್ಞೂ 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 ಸರ್, ಯಾವ ಪಕ್ಷ ಆಗಲಿ ನಾನು ಇವತ್ತು ಸರ್ ಸತ್ಯ ಹೇಳ್ತೀನಿ, ಶಿವಬಸಪ್ಪ ಎಲೆಕ್ಷನ್ನು ಉಪ ಚುನಾವಣೆ ತಾವಿಂದ ಇದ್ದೀನಿ, ನಾಲ್ಕೈದು ಕಾರ್ಪೊರೇಟ್ರು ನೋಡಿದ್ದೀನಿ.
ಆಮೇಲೆ ಶತ್ರುತ್ವ ಸಿಗುತ್ತೆ. ಪ್ರಶ್ನೆ ಮಾಡಿದ್ನಲ್ಲ ಇವನು, ನಮ್ಮ ಎಮ್ ಎಲ್ ಎ ಕಡೆಯವನ, ಅಪೋಸಿಟ್ ಅವನು, ಯಾವ ಪಕ್ಷವನು, ಅದನ್ನು ಕೇಳ ಕೇಳ್ತಾರೆ ಸರ್. ಅವೆಲ್ಲ ಇರಲಿ. ಹ್ಞೂ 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 ಹ್ಞೂ
ಆದರೆ ಈ ಕಾರ್ಪೊರೇಟ್ರು ಕೆಲಸ ಮಾಡಿದ್ದಾರೆ, ಈ ಈ ಕೆಲಸ ಯಾಕೆ ನಿಲ್ಲಿಸಿದ್ರು ಅಂತ ಅದೇ ನನಗೆ ಒಂದು ಕೊರತೆ, ಅದೇ ಕೊರತೆ.
ಹ್ಞೂ ಓಕೆ, ಎನಿವೇಸ್ ಈಗ ಕೆಲಸ ಆಯಿತು, ಅದು ಸುದ್ದಿ ಮಾಡಿದ್ದಕ್ಕೆ ಅಂತ ನೀವು ಹೇಳಿದ್ರಿ.
ಖಂಡಿತ
ಎನಿವೇಸ್ ಇದು ನಾವೇ ಸುದ್ದಿ ಮಾಡಿದ್ದು, ನಾವೇ ಹೋಗಿ ಕೂತ್ಕೊಂಡು ಸೂಪರಿಂಟೆಂಡೆಂಟ್ ಆಫ್ ಇಂಜಿನಿಯರ್ಗೆ ಫೋರ್ಸ್ ಮಾಡಿ ಇಮಿಡಿಯೇಟ್ ಆಗಿ ಅದನ್ನು ಟೆಂಡರ್ ಕಾಲ್ ಮಾಡಿಸಿದ್ವಿ ಸರ್.
ಖಂಡಿತ ಸರ್, ಖಂಡಿತ ಹೌದು ಹೌದು ಸರ್, ಹೌದು
ಮಾಡಿಸಿ ಇಮಿಡಿಯೇಟ್ ಹಣ ಬಿಡುಗಡೆ ಮಾಡಿಸಿ ನನಗೆ ಎವ್ರಿ ಡೇ ಕಡಿಮೆಯಿಂದ ಹತ್ತು ಫೋನ್ ನಾನು ಅಧಿಕಾರಿಗಳು ಮಾಡ್ತಾ ಇದ್ದೆ.
ಹೌದು ಮಾಡಿದ್ದೀರಿ ಸರ್, ಮಾಡಿದ್ದೀರಿ.
ನಿಮಗೂ ಮಾಡಿದೆ ತಾನೆ ಸರ್, ಬಂದ್ರೆ ಅವರು ಅಂತ. ಇದು ನಮ್ಮ ಜವಾಬ್ದಾರಿ.
ಮೇಡಮು ನನಗೆ ಫೋನ್ ಮಾಡಿದ್ರಿ.
ಹಾಂ ಹಾಂ
ಹೌದು ಹೌದು, ಇಲ್ಲ ಮಾಡಿದ್ದೀರಿ ಸರ್. ಇದ್ರ ಬಗ್ಗೆ ತುಂಬಾ ನೀವು ಕಷ್ಟಪಟ್ಟಿದ್ದೀರಿ, ಗಲ್ಲಿ ಚೆನ್ನಾಗಿ ಆಗ್ತೈತೆ, ಇದೆಲ್ಲ ಆದ ಇದೆಲ್ಲ ಆಗ್ತಾ ಇರೋದು ನಿಮ್ಮಿಂದ ಸರ್.
ಹಾಂ ಎಸ್. ಇದು wrightnews.